ಹಲೋ, ಹಾಯ್, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಆರಾಮಿದ್ದೀವಿ, ನೀವೆಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ತೋರಿಸ್ತಾ ಇರೋ ರೆಸಿಪಿ ಜೋಳದ ರೊಟ್ಟಿ ಮುಟ್ಟಿಗೆ ನಮ್ಮ ಕಡೆ ಹೆಂಗೆ ಮಾಡ್ತೀವಿ ಅಂತ ನೋಡಿರಿ. ನಾನು ಇಲ್ಲೊಂದು ಸ್ವಲ್ಪ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಬಿಸಿ ನೀರು, ಕುದಿ ಕುದಿ ನೀರು ಹಾಕ್ತೀನಿ. ಹಾಕಿಬಿಟ್ಟು ಚೆನ್ನಾಗಿ ಹಿಟ್ಟು ನೀರು ಮಿಕ್ಸ್ ಮಾಡ್ಕೊತೀನಿ. ನೀವು ಅಲ್ಲೇ ಮಾಡ್ಕೋಬೋದು. ಅದು ಹಿಟ್ಟು ಕುದೀತಾ ಇತ್ತಲ್ವ, ಅದರಲ್ಲೇ ಹಿಟ್ಟು ಹಾಕ್ಕೊಂಬಿಟ್ಟು ತಿರ್ಕೊಂಡು ಮುದ್ದೆ ಮಾಡ್ಕೊಂಡು ಆ ಮುದ್ದೆಗೇ ಒಂದು ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ನೀರು ಹಾಕ್ಕೊತ ಕಾಲ್ಸ್ಕೊಬೋದು. ನಾನು ಸ್ವಲ್ಪ ಮಾಡೋದಲ್ವ ಅಂತ ನಾನು ಇಲ್ಲೇ ಗ್ಯಾಸಿನ ಕಟ್ಟೆ ಮೇಲೆ ಹಾಕ್ಕೊಂಡಿದ್ದೀನಿ. ನಮ್ಮ ಕಡೆ ಎಲ್ಲ ನಾವು ಕ್ವಾಣಿಮ್ಗೆಯಲ್ಲಿ ರೊಟ್ಟಿ ತಟ್ತೀವಿ. ನನಗೆ ಅರಿಯೋಕೆ ಬರೋಲ್ಲ, ನಾನು ಕೈಲೇನೆ ತಟ್ಟೋದು, ನಮಗದು ರೂಢಿ ಇಲ್ಲ. ನಾವು ಯಾವಾಗಲೂ ಮೊದಲೆಲ್ಲ ರೊಟ್ಟಿ ಬಡ್ದು ಬಡ್ದು ರೂಢಿ ಅಲ್ವಾ, ಹೀಗಾಗಿ ಗ್ಯಾಸಿನ ಕಟ್ಟೆ ಮೇಲೇ ಮಾಡಿದ್ರಾಯ್ತು ಅಂತ ಮಾಡ್ತಾಯಿದ್ದೀನಿ. ನೋಡಿ, ದಪ್ಪ ತೊಗೋಬೇಕು ಮುಟ್ಗಿಗೆ, ಜಾಸ್ತಿ ಹಿಟ್ಟು ತೊಗೊಂಬಿಟ್ಟು ತಟ್ಕೋಬೇಕು. ಈ ಥರ ಬಡಿಬೇಕು ಅಂತೀವಿ, ನೀವು ತಟ್ಟಬೇಕು ಅಂತೀರಿ. ಚೆನ್ನಾಗಿ ಹಿಂಗೆ ರೌಂಡು ಬಡ್ಕೊಂಬಿಟ್ಟು ದಪ್ಪನೇ ಇರಲಿ, ಯಾಕಂದರೆ ನಾವು ದಪ್ಪನೂ ಮಾಡ್ತೀವಿ ತೆಳ್ಳಗೂ ಮಾಡ್ತೀವಿ. ಮಾಡಿಕೊಂಡು ಈಗ ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಂಬಿಟ್ಟು ಒಂದು ಕಾಟನ್ ಬಟ್ಟೆ ನೀರಲ್ಲಿ ಎದ್ಬಿಟ್ಟು ಇದಕ್ಕೆ ನೀರು ಹಚ್ಚೋಣ. ಯಾಕಂದ್ರೆ ಒಣ ಹಿಟ್ಟು ಇರುತ್ತಲ್ವ, ಆ ಒಣ ಹಿಟ್ಟೆಲ್ಲ ಹಸಿ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಈ ಥರ ರೊಟ್ಟಿ ಹಚ್ಚೋದು. ನೋಡಿ, ಹಿಂಗೆ ಗುಳ್ಳೆ ಬರ್ತಿರ್ತೀವಲ್ಲ, ಈಗ ಎತ್ತಿ ಹಾಕ್ಬೇಕು ಅದನ್ನ. ನೋಡಿ, ಎತ್ತಿ ಹಾಕ್ಬಿಟ್ಟು ಮತ್ತೆ ಒಂದು ರೊಟ್ಟಿ ಬಡ್ಕೋಬೋದು. ನಾವು ಒಂದು ರೊಟ್ಟಿ ಬೇಯ್ಗೊಡ್ದನ ಒಂದು ರೊಟ್ಟಿ ಬಡ್ಕೊಂಬಿಡ್ತೀವಿ. ಜಾಸ್ತಿನೇ ತೊಗೊಂಡಿದ್ದೇನೆ ನಾ ಹಿಟ್ಟು. ನೋಡಿ, ಇಲ್ಲಿ ಮಾಡಿ ಮಾಡಿ ಇಟ್ಕೊಂಡಿದ್ದೇನೆ ರೊಟ್ಟಿನ. ನೀವು ಬೇಕಾದಷ್ಟು ದಪ್ಪರ ಮಾಡಿಕೊಡ್ರಿ, ತೆಳ್ಳಗರ ಮಾಡಿಕೊಡ್ರಿ, ನಿಮ್ಮಿಷ್ಟ. ಒಟ್ಟಿನಲ್ಲಿ ಚೆನ್ನಾಗಿ ಬೇಯಬೇಕು, ಹಸಿ ಇರಬಾರ್ದು. ಹಸಿ ಇದ್ದರೆ ಹೊಟ್ಟೆ ಸರಿ ಇರಲ್ಲ. ಅದಕ್ಕೆ ಈಗ ನಾನು ಬೇಯಿಸ್ಕೊಂಬಿಟ್ಟು ತಕ್ಕೊಂಡು ಇದಕ್ಕೆ ನೋಡಿರಿ ಉಪ್ಪು ಹಾಕ್ಕೋತೇನೆ. ಆಮೇಲೆ ನಮ್ಮದು ಬ್ಯಾಡಗಿ ಮೆಣ್ಸಿನ್ಕಾಯಿ ನಮ್ಮ ಕಡೆದಿದ್ದು ಖಾರ ಪುಡಿ ಹಾಕ್ಕೊತೇನೆ. ನಾವು ಮಿಜ್ಜಿ ಖಾರನೂ ಹಾಕ್ಕೊತಿರ್ತೀವಿ. ಆಮೇಲೆ ತುಪ್ಪ ಕರಗಿಸ್ ಕರಗಿಬಿಟ್ಟಿತ್ತು ಅದೆಲ್ಲ ತುಪ್ಪ ಹಾಕ್ಕೊಂಡಿದ್ದೀನಿ. ಎಣ್ಣೆನಾರ ಹಾಕೋರಿ, ತುಪ್ಪನಾರ ಹಾಕೋರಿ, ಬೆಣ್ಣೆನಾರ ಹಾಕೋರಿ, ಯಾವುದಾದ್ರೂ ಹಾಕ್ಕೋಬೋದು. ಇನ್ನೊಂದು ರೊಟ್ಟಿ ಮೇಲೆ ಹಾಕಿಬಿಟ್ಟು ಚೆನ್ನಾಗಿ ಮಿದ್ದುತ್ತೇನೆ. ನಾವೇನು ಮಾಡ್ತೀವಿ, ಒರಳಲ್ಲಿ ಖಾರ ಹರ್ಕೊಂಡಿರ್ತೇವಲ್ವ, ಒರಳಲ್ಲೋ ಅಥವಾ ಕಡ್ಬದ ಕಲ್ಲಲ್ಲೋ ಹಾಕಿಬಿಟ್ಟು ಜಜ್ತೀವಿ.
ನಾನು ಇಲ್ಲೇ ಒಂದು ಬಟ್ಲಲ್ಲಿ ಹಾಕಿ ಬಿಸಿ ಬಿಸಿ ಇರುತ್ತಲ್ವ ಮಿದ್ದಿ ಬಿಡ್ತೇನೆ. ಮಿದ್ದಿ ಹತ್ತಿಕ್ಕಿ ಉಂಡೆ ಕಟ್ಟಿ ಕೊಡ್ತೇನೆ ಮಕ್ಕಳಿಗೆ. ಇನ್ನೊಂದು ರೊಟ್ಟಿ ಮಾಡ್ತೇನೆ ನೋಡಿರಿ. ಈಗ ನಾನು ಬೆಣ್ಣೆ ತೊಗೊಂಡಿದ್ದೇನೆ, ಫುಲ್ಲೆಲ್ಲ ಬೆಣ್ಣೆ ಒರೆಸ್ಕೊತೇನೆ ರೊಟ್ಟಿಗೆ. ಒರೆಸ್ಕೊಂಬಿಟ್ಟು ನಾನು ಹಸೆ ಖಾರ ಮಾಡಿಟ್ಕೊಂಡಿದ್ದೆ. ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಎಲ್ಲ ಹಾಕಿಟ್ಕೊಂಡಿದ್ದೆ. ಈಗ ಉಪ್ಪು ಉದುರ್ಸ್ಕೊಂಬಿಟ್ಟು ಆ ಹಸೆ ಖಾರ ಹಾಕ್ಕೋತೇನೆ. ಮಾಡಿಟ್ಕೊಂಡಿದ್ದೇನೆ, ಎನಿ ಟೈಮ್ ಮಾಡಿಟ್ಕೊಂಡಿರ್ತೇವೆ ಮನೆಯಲ್ಲಿ. ಜೀರಿಗೆ, ಬೆಳ್ಳುಳ್ಳಿ, ಹಸೆ ಖಾರ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿಬಿಟ್ಟನ ರುಬ್ಬಿ ಇಟ್ಕೊಂಡಿರ್ತೀವಿ. ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ ಈಗ ಅದನ್ನು ಇದ್ರ ಮೇಲೆ ಹಾಕ್ತೇನೆ. ಹಾಕಿ ಇದನ್ನು ಚೆನ್ನಾಗಿ ಮಿದ್ಕೊತೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಒಂದು ಸರಿ ಮಾಡ್ಕೊಂಡು ತಿನ್ನಿ. ಜಾಸ್ತಿ ಬಿಸಿ ಇದ್ದಾಗ ಮಾಡಿಬಿಡಬೇಕು. ನಾನು ನಿಮ್ಗೆ ಹೇಳಿ ಮಾಡೋ ಮಟ್ಟ ಒಂದು ಸ್ವಲ್ಪ ಆರೈತೆ, ಇಲ್ಲಾಂದ್ರೆ ಏನಾಗುತ್ತೆ, ಆಗ ತಕ್ಷಣನೇ ಮಿದ್ದಿಬಿಟ್ರೆ ಮೆತ್ತಗೆ ಉಂಡೆ ಆದಂಗೆ ಆಗಿಬಿಡ್ತೈತೆ. ಒಂಚೂರು ರೊಟ್ಟಿ ಆರ್ತು ಬಿರ್ಸಾಗಿಬಿಡ್ತೈತೆ. ಇದು ಒಂದು ಸ್ವಲ್ಪ ರೊಟ್ಟಿ ಆರೈತೆ. ಯಾಕೆ ಆ ರೊಟ್ಟಿ ಮಾಡಿ ಈ ರೊಟ್ಟಿ ಮಾಡೋ ಮಟ್ಟ ಅಂದ್ರೆ ಒಂದು ಸ್ವಲ್ಪ ಆಯ್ತಲ್ವಾ, ಏನು ತೊಂದರೆ ಇಲ್ಲ, ಮುರ್ಕೊಂಡ ತಿಂತೇವಲ್ವಾ. ನೋಡಿ ಎಲ್ಲನೂ ಹಿಂಗೆ ಹತ್ತಿಕ್ಕೆ ಉಂಡೆ ಕಟ್ಬಿಟ್ಟು ಮಕ್ಕಳಿಗೆ ಬೇಕಾದ್ರೆ ಖಾರ ಹಾಕ್ಬೋದು, ಬೇಡಾರೆ ನಾನು ಬರೀ ಬೆಣ್ಣೆನೂ ಒಂದು ಹಳ್ಳು ಉಪ್ಪು ಹಾಕಿ ಮಾಡಿಕೊಡ್ತೇನೆ ನನ್ನ ಮೊಮ್ಮಕ್ಕಳಿಗೆ. ನೋಡಿರಿ ಚೆನ್ನಾಗಿ ಬಂದಿದ್ದಾವಲ್ವಾ. ನೀವು ಮಾಡ್ಕೊಳ್ಳಿ, ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿಯಾಗಿರ್ರಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ.